ಇದ ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವ ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಎತ್ತಿನ ಬಾಲ ಹಿಡಿದುಕೊಂಡು ವಾಸುದೇವನು ಹೊರಟು ಹೋದದ್ದು ಯಾರಿಗೂ ಕಂಡು ಬರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಹುಡುಕಲಾರಂಭಿಸ್ತಾರೆ. ಮಗು ಯಾರಾದರ ಮನೆಯಲ್ಲಿ ಹೋಗಿ ಆಟವಾಡುತ್ತಿರಬಹುದೆಂದು ಎಲ್ಲರ ಮನೆಗಳಿಗೆ ಹೋಗಿ ಹುಡುಕ್ತಾರೆ. ಅಥವಾ ಬಾವಿಯಲ್ಲಿ ಬಿದ್ದಾನೋ ಏನೋ ಎಂದು ಎಲ್ಲ ಬಾವಿಗಳಲ್ಲಿ ಹುಡುಕ್ತಾರೆ. ಹುಡುಗ ಸ್ವತಂತ್ರ ಪ್ರವೃತ್ತಿಯ ಪ್ರವೃತ್ತಿಯ ಹಠಮಾರಿ ಎಂದು ವಿಚಾರ ಮಾಡಿ ಮನೆಯವರು ಬಳಗದವರು ಎಲ್ಲ ಕಡೆಯಲ್ಲಿ ಹುಡುಕಾಡಿ ಮಗುವನ್ನು ಕಾಣದೆ ಅಯ್ಯೋ ಮಗುವಿಗೆ ಏನಾಗಿದೆ ಎಂದು ಮನದಲ್ಲಿ ಬಹಳ ಪೀಡೆಯನ್ನು ಹೊಂದ್ತಾರೆ. ಆಗ ಕಾಡಿನ ಮಾರ್ಗದಿಂದ ಊರಿಗೆ ಬಂದ ಒಬ್ಬ ಕಾಡಿನ ಮನುಷ್ಯನು, ನೀವು ಹುಡುಕುತ್ತಿರುವ ಬಾಲಕನು ನಾನು ಒಂದು ಎತ್ತಿನ ಬಾಲವನ್ನು ಹಿಡಿದುಕೊಂಡು ಓಡಾಡುವುದನ್ನು ನೋಡಿದೆ ಎಂದು ಹೇಳ್ತಾನೆ. ಅವನ ಮಾತನ್ನು ನಂಬಲು ಸಾಧ್ಯವಿರಲಿಲ್ಲ. ಆದರೂ ಸಾಯಂಕಾಲ ಬಾಲಕನು ಬಾಲವನ್ನು ಹಿಡಿದುಕೊಂಡು ತಿರುಗಿ ಬಂದಾಗ ಆ ಮಾತನ್ನು ಅನಿವಾರ್ಯವಾಗಿ ನಂಬಬೇಕಾಯಿತು. ಚಿಂತಾಮಣಿಯನ್ನು ಬಯಸಿ ತಪಸ್ಸಿನಿಂದ ಅದನ್ನು ಪಡೆದಾಗ ಮತ್ತು ಸ್ವಾಧ್ಯಾಯ ಪ್ರವಚನ ಮಾಡುತ್ತಾ ಪರೋಕ್ಷ ಜ್ಞಾನ ಪಡೆದ ಮುಮುಕ್ಷುವಂತೆ ಕಳೆದುಕೊಂಡ ಮಗನನ್ನು ಪಡೆದು ಮನೆಯವರೆಲ್ಲ ಇಂದು ಭಗವಂತನ ಪನ ಪರಮಾನುಗ್ರಹ ಆಯಿತು ಅಂತ ಹೇಳಿ ತಿಳ್ಕೊತಾರೆ. ಆಟ ಮುಗಿಸಿ ಮಧ್ಯಾಹ್ನ ಮನೆಗೆ ಬಂದಾಗ ಮನೆಯ ಹೊರಗೆ ಹುಣಸೆ ಗಿಡದ ಕೆಳಗೆ ನಿಮ್ಮಪ್ಪ ಕೂತಿದ್ದಾನೆ, ಕರೆದುಕೊಂಡು ಬಾ ಎಂದು ವಾಸುದೇವನ ಅಮ್ಮ ಹೇಳ್ತಾಳೆ. ಆಗ ಅಪ್ಪನನ್ನು ಊಟಕ್ಕೆ ಬಾ ಎಂದು ಕರೆದಾಗ ತನ್ನ ಚಂದ್ರನಂತೆ ಮುಖವುಳ್ಳ ಮಗುವನ್ನು ನೋಡಿ ಸಾವಕಾಶವಾಗಿ ಅವನ ಕಿವಿಯಲ್ಲಿ, ನಾನು ಇವನಿಂದ ಎತ್ತನ್ನು ಕೊಳ್ಳುವುದಕ್ಕಾಗಿ ಸಾಲವನ್ನು ತೆಗೆದುಕೊಂಡಿದ್ದೆ, ಸಾಲವನ್ನು ತೀರಿಸಿದರೆ ನಿಮ್ಮನ್ನು ಕುಳಿತಲ್ಲಿಂದ ಏಳಲು ಬಿಡುವುದಿಲ್ಲ ಎಂದು ಇವನು ಹೇಳುತ್ತಿದ್ದಾನೆ ಅಂತ ಹೇಳ್ತಾರೆ.
ಸಾಲ ಕೊಡದೇ ಇದ್ದರೆ. ಆಗ ವಾಸುದೇವನ ಅಲ್ಲಿಯೇ ಮರದ ಕೆಳಗೆ ಬಿದ್ದಿರುವ ಕೆಲವು ಹುಣಸೆ ಬೀಜಗಳನ್ನು ತನ್ನ ಕೈಯಿಂದ ಆಯ್ದು ಆ ವ್ಯಾಪಾರಿಯ ಬೊಗಸೆಯಲ್ಲಿ ಹಾಕ್ತಾನೆ. ಅವು ಚಿನ್ನದ ಹುಣಸೆ ಬೀಜವಾಗಿ ಪರಿಣಾಮ ಪರಿಣಾಮ ಆಗ್ತದೆ. ಅವನು ಎದ್ದು ಹೋದನು. ಬೇಸರದಿಂದ ಆಕಾಶದ ಕಡೆಗೆ ನೋಡುವ ಮಧ್ಯಗೆಯ ಭಟ್ಟರಿಗೆ ಇದ್ಯಾವುದೂ ಗೊತ್ತಾಗೋದಿಲ್ಲ. ಕೆಲವು ತಿಂಗಳ ನಂತರ ಹಣವನ್ನು ಕೂಡಿಸಿ ಯಾರಿಗೆ ಸಾಲ ಕೊಡಬೇಕಾಗಿತ್ತು ಅವರ ಹತ್ರ ಹೋಗಿ ನಿಮ್ಮ ಸಾಲದ ಹಣ ತಿರುಗಿ ತೆಗೆದುಕೊಳ್ಳಿರಿ ಅಂತ ಹೇಳಿ ಹೇಳ್ತಾರೆ. ಆಗ ಅವನು, ನಿಮ್ಮ ಮಗ ಅಂದೇ ಎಲ್ಲ ಸಾಲ ತೀರಿಸಿದ್ದಾನೆ ಎಂದು ಹೇಳಿ ಕಳಿಸ್ತಾರೆ. ಅಂದು ವ್ಯಾಪಾರಿಯು ಹುಣಸೆ ಬೀಜದ ನೆವದಿಂದ ಸಕಲ ಪುರುಷಾರ್ಥಗಳನ್ನೇ ಆ ವಾಯು ಅವತಾರಿ ಬಾಲಕನಿಂದ ಪಡೆದಿದ್ದನು. ಇದೊಂದು ಆಶ್ಚರ್ಯ. ಈ ಬಾಲವಾಸುದೇವನು ಆ ಗೋಕುಲದ ಬಾಲವಾಸುದೇವನಂತೆ ತನ್ನ ವಿವಿಧ ಲೀಲೆಗಳಿಂದ, ವಿವಿಧ ಆಟ ಪಾಠಗಳಿಂದ, ಅದ್ಭುತ ಸಾಮರ್ಥ್ಯದಿಂದ ಪಾಜಕದ ಮನೆಯವರನ್ನು, ಊರಿನ ಜನರನ್ನು ಸಂತೋಷಗೊಳಿಸ್ತಾನೆ. ಭಗವಂತನ ದಾಸಾನುದಾಸನಾದ ವಾಯುದೇವನು ಬಾಲರೂಪದಿಂದ ಯಾರಿಗೂ ಗೊತ್ತಾಗದೆ ಲೀಲಾ ವಿಲಾಸಗಳನ್ನು, ಆಟ ಪಾಠಗಳನ್ನು ತೋರುತ್ತಿರಲು ತೋರಿಸುತ್ತಿರಲು ಇವನು ವಾಯುದೇವನು ಎಂದು ಗೊತ್ತಿಲ್ಲದಿದ್ದರೂ ಅಲ್ಲಿರುವ ಜನರೆಲ್ಲ ತಮಗೆ ತಿಳಿಯದ ಅವ್ಯಕ್ತ ಆನಂದವನ್ನು ಪಡಿತಾರೆ. ಸೂರ್ಯನು ಅಸ್ತಂಗತನಾಗಿ ಆಕಾಶದಲ್ಲಿ ಮರೆಯಲಿದ್ದರೂ ರಾತ್ರಿ ವಿಕಾಸಿನಿ ನೀಲಕಮಲಗಳು ವಿಕಸಿತವಾಗುವಂತೆ ಅಲ್ಲಿದ್ದ ಜನರ ಮನವೆಲ್ಲ ಕನ್ನೈದೆಲೆಯಂತೆ ಆನಂದದಿಂದ ವಿಕಸಿತವಾಗಿತ್ತು. ಒಂದು ಸಲ ಮಧ್ಯಗೆಯ ಭಟ್ಟರು ಆಗ ವೇದವತಿಯರು ತಮ್ಮ ಪುಟ್ಟ ಮಗುವನ್ನು ಕರೆದುಕೊಂಡು ತಮ್ಮ ಊರಾದ ನಿಡಿಯೂರಿನಲ್ಲಿ ಮದುವೆಗಾಗಿ ಬಂದಿದ್ದರು. ಇವರು ದಾರಿಯಲ್ಲಿ ಹೋಗುವಾಗ ಮದುವೆ ಮನೆಯಲ್ಲಿ ಇರುವಾಗ ವಾಸುದೇವನ ಚಂದ್ರದಂತೆ ಅರಳಿದ ಮಗುವನ್ನು ಕಂಡು, ಚಂದ್ರನಂತೆ ಅರಳಿದ ಮಗುವನ್ನು ಕಂಡು ಎಲ್ಲರೂ ಪರಮಾನಂದವನ್ನು ಹೊಂದ್ತಾರೆ. ತಂದೆ ತಾಯಿಗಳು ಬಂದ ಬಂಧು ಬಳಗದವರನ್ನು ಸ್ವಾಗತಿಸುವ, ಅತಿಥಿ ಸತ್ಕಾರ ಮಾಡುವ, ಪ್ರೀತಿಯಿಂದ ಬೀಳ್ಕೊಡುವ ಸಮಾರಂಭದಲ್ಲಿ ಆಸಕ್ತರಾದಾಗ ಈ ಮೂರು ವರ್ಷದ ಬಾಲಕನು ಮನೆಯನ್ನು ಬಿಟ್ಟು ಬೇರೆ ದಾರಿಯನ್ನು ಹಿಡಿದು ಹೊರಡ್ತಾನೆ.
ದಾರಿ ಹೋಕರೆಲ್ಲ ಮಗು ಎಲ್ಲಿಗೆ ಹೊರಟಿರುವೆ, ಈ ವಯಸ್ಸಿನಲ್ಲಿ ಒಬ್ಬನೇ ಹೋಗುವುದು ಸರಿಯಲ್ಲ ಎಂದು ದಾರಿ ಹೋಕರು ಹೇಳುತ್ತಿದ್ದರು. ತನ್ನ ನಸುವ ನಗುವನ್ನೇ ಉತ್ತರ ರೂಪವಾಗಿ ಕೊಟ್ಟು ಮುಂದೆ ನಡೀತಾ ಇದ್ದ. ನಡೆಯುತ್ತಾ ಅವನು ಮೊದಲು ಒಡವೂರಿನಲ್ಲಿ ಇರುವ ಶಂಕರನಾರಾಯಣನ ಮಂದಿರದಲ್ಲಿ ಆ ದೇವರಿಗೆ ನಮಸ್ಕರಿಸಿ ಅಲ್ಲಿಂದ ತಾಲೆಕೊಡೆ ಎಂದರೆ ಬನ್ನಂಜೆಯ ಮಹಾಲಿಂಗೇಶ್ವರ ಮಂದಿರಕ್ಕೆ ಬಂದು ನಮಸ್ಕರಿಸಿದ. ಅಲ್ಲಿಂದ ಮುಂದೆ ನಡೆದು ಉಡುಪಿಗೆ ಬಂದು ಸಂತೋಷದಿಂದ ಅರಳಿದ ತನ್ನ ಕಣ್ಣುಗಳೆಂಬ ಸೂರ್ಯನಿಂದ ನೋಡುವವರ ಕಣ್ಣುಗಳೆಂಬ ತಾವರೆಗಳನ್ನು ಅರಳಿಸುತ್ತಾ ಉಡುಪಿಯಲ್ಲಿ ಅನಂತೇಶ್ವರಿಗೆ ನಮಸ್ಕರಿಸಿದನು. ಅವನು ಮಾಡುವ ವಿಧಿಪೂರ್ವಕ ನಮಸ್ಕಾರಗಳನ್ನು ಕಂಡು ಈ ಬಾಲಕನ ಒಂದೊಂದು ನಮಸ್ಕಾರಗಳು ಅನೇಕ ಅಶ್ವಮೇಧ ಯಾಗಗಳಿಗೂ ಮೀರಿದ ಪುಣ್ಯದಾಯಕಗಳಾಗಿವೆ ಎಂದು ಅಲ್ಲಿ ಸೇರಿದ ಜನರು ನಂಬಿದರು. ವಾಯು ಅವತಾರನಾದ ಈ ಬಾಲಕನು ಮನದಲ್ಲಿ ಸತತವಾಗಿಯೂ ಭಗವಂತನನ್ನು ನಮಸ್ಕರಿಸುತ್ತಿದ್ದ. ಇಪ್ಪತ್ನಾಲ್ಕು ಗಂಟೆಯು ತನ್ನ ಬಿಂಬಮೂರ್ತಿಯನ್ನು ಹೃದಯದಲ್ಲಿ ಕಾಣುತ್ತಿದ್ದ. ಪುನಃ ಪುನಃ ನಮಸ್ಕರಿಸುತ್ತಿದ್ದ. ಹೀಗಿದ್ದರೂ ಸಹ ಎಲ್ಲರಿಗೂ ಕಾಣುವಂತೆ ಮಾಡುವ ನಮಸ್ಕಾರಗಳು ಹೊಸದಾದುದೇನೂ ಆಗಿರಲಿಲ್ಲ. ಹೊರತು ಜನರಿಗೆ ನಮಸ್ಕಾರವನ್ನು ಈ ರೀತಿ ಮಾಡಬೇಕೆಂದು ಕಲಿಸುವುದಕ್ಕೋಸ್ಕರವೇ ಬಾಹ್ಯದ ನಮಸ್ಕಾರವಾಗಿದ್ದವು. ಉತ್ಸವ ಮುಗಿಯುತ್ತಾ ಬಂದಾಗ ಈ ಉತ್ಸವದ ಮಧ್ಯದಲ್ಲಿ ವಾಸುದೇವನು ಎಲ್ಲಿಯೂ ಕಾಣುತ್ತಿಲ್ಲ ಎಂದು ಎಲ್ಲ ಬಂಧುಗಳು ಅವನನ್ನು ಹುಡುಕಲಾರಂಭಿಸ್ತಾರೆ. ಕೆಲವರು ಈ ದಾರಿಗೆ ಆ ಮಗು ಹೋಗಿದ್ದು ಕಂಡಿದ್ದೇವೆ ಎಂದರು. ಮುಂದೆ ಹೋಗಿ ಮತ್ತೊಬ್ಬನನ್ನು ಕೇಳಿದ, ಹೌದು ಅವನು ಇದೇ ದಾರಿಯಲ್ಲಿ ಹೋಗಿದ್ದಾನೆ ಅಂತ ಹೇಳ್ತಾರೆ. ಮಧ್ಯಗೇಹ ಭಟ್ಟಾರ್ಯರ ಮನಸ್ಸೆಂಬ ಭ್ರಮರವು ತನ್ನ ಮಗನನ್ನು ಕಂಡ ಜನರೆಂಬ ಗಾಳಿಯಿಂದ ದಾರಿ ತೋರಲ್ಪಟ್ಟ ಕೊನೆಗೆ ತನ್ನ ಮಗನ ಮುಖ ಕಮಲದ ಹತ್ತಿರ ಬಂದು ಮುಟ್ಟಿತು. ಮಗು ಹೋದ ದಾರಿಯಿಂದಲೇ ಉಡುಪಿಯನ್ನು ಮುಟ್ಟಿದ ಮಧ್ಯಗೇಹ ಭಟ್ಟರು ಮಗನೆಂಬ ಮುಖತಾವರೆಯನ್ನು ಅಲ್ಲಿ ಕಂಡರು. ಮಗನನ್ನು ಕಂಡು ವಿರಹದಿಂದ ಪೀಡಿತವಾದ ಅವರ ಕಣ್ಣುಗಳಿಂದ ಇಲ್ಲಿಯವರೆಗೂ ಹಿಡಿದಿಟ್ಟ ಆನಂದಾಶ್ರುಗಳು ಒಂದೇ ಸಮನೆ ಸುರಿಯಲಾರಂಭಿಸಿದವು. ಅವುಗಳನ್ನು ಒರೆಸಿಕೊಂಡು ಮಧ್ಯಗೇಹ ಭಟ್ಟರು ಮಾತನಾಡ್ತಾರೆ. ಮಗು, ಬೇಗ ಹೇಳು, ಇಷ್ಟು ದೂರ ಒಬ್ಬನೇ ಹೇಗೆ ಬಂದೆ? ಮಧ್ಯದಲ್ಲಿ ಜನರಿಲ್ಲದ ಕಾಡು ಮೇಡುಗಳು ಇದ್ದವು. ಜೊತೆಗಾರರಿಲ್ಲದೆ ಒಬ್ಬನೇ ಬರುವಾಗ ನಿನಗೆ ಭಯವು ಬರಲಿಲ್ಲವೇ? ನಿನಗೆ ನಿನ್ನ ಜೊತೆಗೆ ಯಾರಿದ್ರಪ್ಪ? ಇಪ್ಪತ್ನಾಲ್ಕು ಮೈಲಿ ಒಬ್ಬನೇ ಬಂದಿರುವೆಯಲ್ಲ.
ಆಗ ವಾಸುದೇವನು, ಅಪ್ಪ, ನಿಡಿಯೂರಿನಿಂದ ಕೊಡವೂರುವರೆಗೆ ಬರುವವರೆಗೂ ಶಂಕರನಾರಾಯಣ ನನ್ನ ಜೊತೆಯಲ್ಲಿದ್ದನು. ಅಲ್ಲಿಂದ ತಾಳಿಕೊಡೆ ಅಂದರೆ ಬನ್ನಂಜೆಗೆ ಬರುವವರೆಗೂ ಮಹಾಲಿಂಗೇಶ್ವರನು ನನ್ನ ಜೊತೆಗಿದ್ದನು. ಅಲ್ಲಿಂದ ಈ ಉಡುಪಿಗೆ ಬರುವವರೆಗೂ ಚಂದ್ರಮೌಳೀಶ್ವರನು ಜೊತೆಗಿದ್ದನು. ಈಗ ಬಂದು ಅನಂತೇಶ್ವರಿಗೆ ನಮಸ್ಕರಿಸಿದ್ದೇನೆ ಅಂತ ಹೇಳ್ತಾರೆ. ಆಗ ಮಧ್ಯಗೇಹ ಭಟ್ಟರು ಅನಂತೇಶ್ವರನಿಗೆ ಕೈ ಮುಗಿದು ಪ್ರಾರ್ಥಿಸ್ತಾರೆ, ಭಗವಂತ, ಈ ಬಾಲಕ ನಮ್ಮ ಕೈ ಬಿಟ್ಟು ಅಲ್ಲಿ ಇಲ್ಲಿ ದೂರ ಹೋಗುವ ಅಭ್ಯಾಸವುಳ್ಳವನಾಗಿದ್ದಾನೆ. ಒಂದು ಊರಿನಿಂದ ಇನ್ನೊಂದು ಊರಿನ ಮಧ್ಯದಲ್ಲಿ ಅನೇಕ ಕಾಡುಗಳಿವೆ. ನಾನು ಅಂತಹ ಭಗವದ್ಭಕ್ತನಲ್ಲ. ಅಲ್ಪಭಾಗ್ಯವುಳ್ಳ ನನ್ನ ಈ ಮಗುವನ್ನು ಯಾವಾಗಲೂ ರಕ್ಷಿಸುತ್ತಿರು ಎಂದು ದೇವರಿಗೆ ಪ್ರಾರ್ಥಿಸಿಕೊಳ್ತಾರೆ. ಮತ್ತೆ ಅವರು ತಿರುಗಿ ನಿಡಿಯೂರಿಗೆ ಬಂದು ತಮ್ಮ ಹೆಂಡತಿಯನ್ನು ಜೊತೆಗೆ ಕರೆದುಕೊಂಡು ಪಾದ ಪಾಜಕ ಕ್ಷೇತ್ರಕ್ಕೆ ಬರ್ತಾರೆ. ಈ ಬಾಲಸೂರ್ಯನನ್ನು ಊರಿನ ಜನರು ನೋಡಿ ಬಹಳ ಸಂತಸ ಪಡ್ತಾರೆ. ಪಾಜಕ ಕ್ಷೇತ್ರದಲ್ಲಿರುವಾಗ ಸಮೀಪದಲ್ಲಿಯೇ ಇರುವ ಕುಂಜಾರುಗಿರಿ ಅಂದರೆ ದುರ್ಗಾ ಬೆಟ್ಟದ ಮೇಲಿರುವ ದುರ್ಗಾದೇವಿಯು ಯಾವಾಗಲೂ ಈ ಮಗುವನ್ನು ತನ್ನ ಮಗನೇ ಆದುದರಿಂದ ಸಂರಕ್ಷಣೆ ಮಾಡ್ತಾ ಇತ್ತು. ಅವಳ ಸಂರಕ್ಷಣೆ ಇಲ್ಲದಿದ್ದರೆ ಈ ಮಗು ಇಷ್ಟು ಆನಂದದಿಂದ ಸುರಕ್ಷಿತವಾಗಿ ಇರುತ್ತಿರಲಿಲ್ಲ. ಮಗುವಿಗೆ ನಾಲ್ಕು ವರ್ಷ ತುಂಬುವಾಗ ತಮ್ಮ ಮನೆಯ ಅಂಗಳದಲ್ಲಿರುವ ಕಲ್ಲಿನ ಮೇಲೆ ತನ್ನ ಮಗನಾದ ವಾಸುದೇವನಿಗೆ ತಂದೆಯಾದ ಮಧ್ಯಗೇಹ ಭಟ್ಟರು ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸ್ತಾರೆ. ಸಕಲ ಶಬ್ದಗಳಿಗೆ ಅಭಿಮಾನಿಯಾದ ಭಾರತೀ ದೇವಿಯು ಯಾವ ವಾಯುವಿಗೆ ಅಡಿಗಡಿಗೆ ನಮಸ್ಕರಿಸುತ್ತಿರ ನಮಸ್ಕರಿಸುತ್ತಿರುತ್ತಾಳೆಯೋ ಅಂತಹ ಈ ವಾಯುದೇವನಿಗೆ ಅಪ್ಪನು ಎಂದು ಅನಿಸಿಕೊಂಡವನು. ಅಕ್ಷರಾಭ್ಯಾಸ ಮಾಡಿಸುವ ಒಂದು ವಿಡಂಬನೆಯಾಗಿದೆ. ಮಧ್ಯಗೇಹ ಭಟ್ಟರು ಹಿಂದಿನ ದಿನ ಕಲಿಸಿದ್ದನ್ನು ಮರುದಿನ ಅಭ್ಯಾಸಕ್ಕಾಗಿ ಪುನಃ ಬರೆ ಎಂದು ಹೇಳಿದಾಗ ಬಾಲಕ ವಾಸುದೇವನಪ್ಪ, ನೀನು ನನಗೆ ಹಿಂದೆ ಒಂದು ಸಲ ಕಲಿಸಿದ್ದನ್ನೇ ಪುನಃ ಏಕೆ ಕಲಿಸುತ್ತೀರಿ? ನನಗೆ ಎಲ್ಲವೂ ಬರುತ್ತದೆ, ಮುಂದಿನದನ್ನು ಕಲಿಸಿರಿ ಎಂದು ಹೇಳ್ತಾನೆ. ಹೀಗೆ ಹೇಳ್ತಾ ಇದ್ರು. ಮಗನ ಈ ಅದ್ಭುತ ಪ್ರತಿಭೆಯನ್ನು ಕಂಡು ಮಧ್ಯಗೆಯ ಭಟ್ಟರು ಬಹಳ ಸಂತೋಷ ಪಡ್ತಾರೆ. ನನ್ನ ಮಗನು ದಿನಾಗಲೂ ಹೊಸ ಹೊಸದನ್ನು ಕಲಿಯುವ ಅದ್ಭುತ ಪ್ರತಿಭಾಶಾಲಿಯು. ಇವನನ್ನು ಕಂಡಿದ ಕಂಡರೆ ನೋಡಿದವರ ದೃಷ್ಟಿ ಇವನಿಗಾದೀತು ಎಂದು ತಿಳಿದು ಯಾರೂ ಇಲ್ಲದಾಗ ಗುಪ್ತವಾಗಿ ಅವನಿಗೆ ಕಲಿಸಲಾರಂಭಿಸಿದರು. ಒಮ್ಮೆ ಒಂದು ಹಬ್ಬದ ಪ್ರಸಂಗ. ವೇದವತಿಗೂ ಮತ್ತು ಅವನ ಮಗ ವಾಸುದೇವನಿಗೂ ಆ ಹಬ್ಬಕ್ಕೆ ಬರಲು ಆಮಂತ್ರಣ ಬಂದಿತ್ತು. ಆ ಹಬ್ಬಕ್ಕೆ ಐದು ವರ್ಷದ ವಾಸುದೇವನು ನೇಯಂಪಲ್ಲಿ ಅಂದರೆ ನಿಡಿಯೂರಿಗೆ ಐದು ವರ್ಷದ ಈ ಬಾಲಕನು ಅಲ್ಲಿಗೆ ಬರ್ತಾನೆ. ಆ ಉತ್ಸವದಲ್ಲಿ ಘೃತವಲ್ಲಿ ಎಂದರೆ ಮಡಿನಾಯ ಎಂಬ ಗ್ರಾಮದಿಂದ ಅದೇ ಕುಲದ ಶಿವಭಟ್ಟ ಎಂಬ ವಿದ್ವಾಂಸರು ಪ್ರವಚನ ಮಾಡಲು ಬಂದಿದ್ದರು. ಪ್ರವಚನ ಕೇಳಲು ನೂರಾರು ಜನ ಸೇರಿದರು. ಅವರಲ್ಲಿ ತಾಯಿ ಜೊತೆಗೆ ವಾಸುದೇವನು ಬಂದಿದ್ದ. ಪ್ರವಚನವು ಭರದಿಂದ ಸಾಗಿತ್ತು. ವಾಸುದೇವನು ಏಕಾಗ್ರತೆಯಿಂದ ಕೇಳ್ತಾ ಇದ್ದ. ವಾಸುದೇವ ಮಧ್ಯದಲ್ಲಿ ಎಂತು ಎದ್ದು ನಿಂತು ಹೇಳ್ತಾನೆ, ಪ್ರವಚನಕಾರರೇ, ಇಂದು ನೀವು ವಿವರಿಸಿದ ವಿಷಯವು ಶಾಸ್ತ್ರವಿರುದ್ಧವಾಗಿದೆ, ಹಿರಿಯರ ಅಭಿಪ್ರಾಯಕ್ಕೆ ವಿರುದ್ಧವಾಗಿದೆ, ನನ್ನ ಪ್ರಶ್ನೆಗೆ ಉತ್ತರಿಸಿ ಅಂತಾನೆ. ಇವನ ಮಾತನ್ನು ಕೇಳಿಯೂ ಸಹ ಆ ಶಿವಭಟ್ಟನು ಕೇಳದಂತೆ ಮಾಡಿ ಮುಂದೆ ಹೇಳಲು ಪ್ರಾರಂಭಿಸ್ತಾರೆ. ಆದರೆ ಸಿಂಹದ ಮರಿಯು ಗಂಭೀರವಾಗಿ ಸಿಂಹನಾದವನ್ನು ಮಾಡುತ್ತಿರುವಾಗ ಮೋಸಗಾರ ನರಿಯ ಮಾತಿನ ಕಡೆಗೆ ಯಾರೂ ಲಕ್ಷ್ಯ ಕೊಡುವುದಿಲ್ಲ. ಅದರಂತೆ ವಾಸುದೇವನ ಪ್ರಶ್ನೆಗೆ ಉತ್ತರವನ್ನು ಕೊಡದೆ ಶಿವಭಟ್ಟನು ಪ್ರವಚನವನ್ನು ಮುಂದುವರಿಸಿದಾಗ ಶ್ರೋತೃಗಳು ಎದ್ದು ನಿಂತು, ನೀವು ಸ್ವಲ್ಪ ನಿಲ್ಲಿಸಿ ಎಂದು ಅವರಿಗೆ ಹೇಳಿ, ಮಗು ವಾಸುದೇವ, ಶಿವಭಟ್ಟನು ಹೇಳಿದ್ದು ತಪ್ಪಾಗಿದ್ದರೆ ನಿಜವಾದ ಸಿದ್ಧಾಂತ ಏನು ನೀನು ಹೇಳುತ್ತೀಯಾ ಅಂತ ಕೇಳ್ತಾರೆ.
ಆಗ ವಾಸುದೇವನು ಸರಿಯಾದ ಉದಾಹರಣೆಗಳನ್ನು ಕೊಡುತ್ತಾ ಶಿವಭಟ್ಟನು ಹೇಳಿದ್ದು ಹೇಗೆ ತಪ್ಪಿದೆ ಎಂದು ತಿಳಿಸಿ ವಿಷಯವನ್ನು ತಿಳಿಯಾಗಿ ಎಲ್ಲರೂ ತಿಳಿಯುವಂತೆ ತಿಳಿಸಿ ಹೇಳ್ತಾರೆ. ಆಶ್ಚರ್ಯಚಕಿತರಾದ ಎಲ್ಲ ಶ್ರೋತೃಗಳು ಕರತಾಡನ ಮಾಡಿ ಆ ಮಗುವನ್ನು ಬಹುವಾಗಿ ಅಭಿನಂದಿಸ್ತಾರೆ. ಮುಂದೆ ಜೀವನದುದ್ದಕ್ಕೂ ಪ್ರತಿವಾದಿಗಳನ್ನು ನಿರುತ್ತರಗೊಳಿಸುವ ಈ ವಾಸುದೇವನ ವಿಜಯವು ಅವನು ಮುಂದೆ ಪಡೆಯುವ ವಿಜಯಗಳ ಅಂಕುರ ಅಂತ ಅನಿಸ್ತು. ಆ ಬಾಲಕನನ್ನು ಸುರಕ್ಷಿತವಾಗಿ ತಮ್ಮ ಊರಿಗೆ ಕರೆದುಕೊಂಡು ಬರ್ತಾರೆ. ಹೀಗೆ ಬಾಲಕರಿರುವಾಗಲೇ ತಮ್ಮ ಮಹಿಮೆಯನ್ನು ಮಧ್ವಾಚಾರ್ಯರು ತೋರಿಸಿದ್ದಾರೆ. ಇನ್ನು ಉಳಿದ ವಿಷಯಗಳನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೇಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ.